ಡಾಕ್ಟರ್ ಮಂಜುನಾಥ್ ಅಂತ 5 ಜನಕ್ಕೆ ನಿಲ್ಸವ್ರೆ, ಭಯ ಬಂದ್ಬಿಟ್ಟಿದ್ದಾರೆ ಮೇಡಮ್ ಅವರೇ. 20 ಜನ ನಿಲ್ಸ್ಕೊಂಡ್ರು ಡಾಕ್ಟರ್ ಮಂಜುನಾಥೇ ಗೆಲ್ಲೋದು.
ನಮ್ಮ ಮಿಲಿಟ್ರಿಗಳನ್ನ ಬಾಂಬಿಕ್ಕಿ ಸಾಯಿಸಿದ್ರು, ಅದಕ್ಕೆ ಎದುರೇಟ್ ಕೊಟ್ರು. ಅಂಥವರೇ ಬೇಕು ನಮ್ಮ ದೇಶಕ್ಕೆ ಪ್ರಧಾನಿ ಮಂತ್ರಿ. ಅದಕ್ಕೆ ಲಾಯಕ್ಕು ನರೇಂದ್ರ ಮೋದಿ ಅವರೇ.
ಹೆಂಗಸ್ರುಗಳು ಏನಾರ ಮನ್ಸು ಮಾಡಿದ್ರೆ ಕಾಂಗ್ರೆಸ್ ಗೆಲ್ತದೆ, ಅವರು ಟರ್ನ್ ಆದ್ರೆ ಬಿಜೆಪಿ.
ದೇಶದ ಬಗ್ಗೆ ಚಿಂತನೆ ಮಾಡ್ಬೇಕಾದ್ರೆ ಮೋದಿ ಸರ್ಕಾರ ಬರಲೇಬೇಕು.
ಈ ಗ್ಯಾರಂಟಿಗಳ ಸೌಕರ್ಯ ಎಲ್ಲಿ ತಪ್ಪುತ್ತೋ ಅನ್ನೋ ಒಂದು ಆತಂಕ, ಹಾಗಾಗಿ ಕೆ ಸುರೇಶ್ ಮತ್ತೆ ಮೂರನೇ ಬಾರಿ ಆಯ್ಕೆ ಆಗ್ಬೋದು.
50-50 ಇದೆ, ಸುರೇಶ್ ಬರ್ಬೋದು ಅನಿಸ್ತದೆ.
ಡಾಕ್ಟರ್ ಮಂಜುನಾಥ್ ಕೆಲವರಿಗೆ ಬಡವ್ರಿಗೆ ಸಹಾಯ ಮಾಡಿದ್ದಾರೆ, ಆ ಉದ್ದೇಶವಾಗಿ ಮಂಜುನಾಥ್ ಅವ್ರು ಗೆಲ್ತಾರೆ.
DK Suresh ಬರ್ತಾರೆ, ಅಭಿವೃದ್ಧಿ ಕಾರ್ಯ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಡಾಕ್ಟರ್ CN Manjunath ಬರಬೇಕು, ದೇಶಕ್ಕೆ ಮೋದಿ ಅವರು ಬರಬೇಕು. ನೆಮ್ಮದಿಯಾಗಿ ಹಿಂದೂಗಳು ಭಾಳ ಥರ ಮಾಡ್ತಾವ್ರೆ. ಅಕಸ್ಮಾತ್ ಏನೋ ಕಾಂಗ್ರೆಸ್ ಬಂದರೆ ಅಲ್ಲಿ ಸೆಂಟ್ರಲ್ ಬರಲ್ಲ, ಅದು ಬಂದರೆ ಅಂತೂ ಹಿಂದೂಗಳಿಗೆ ಉಳ್ಗಾಲ ಇಲ್ಲ.
ನಮ್ಗೆ ಯಾರು ಇಷ್ಟ ಬರ್ತದೆ ಅವ್ರಿಗೆ ಮಾಡೋಣ. ಮನೆ ಹಾಳು ಮಾಡೋರು ಮಾಡೋಕ್ಕಾಗೋದಿಲ್ಲ. ರೌಡಿ ಜಾಮ್ ಮಾಡಿ ದುಡ್ಡು ಹೊಡ್ಕೊಂಡು ಮಡಿಕೋರ್ಗೆ ಮಾಡೋಕ್ಕಾಗಲ್ಲ. ನಮಗೆ ಬೇಕಾಗಿರೋದು ಮೋದಿ ಅವರೇನೆ ಜೀವನ ಮಾಡಿಸ್ತಾರೆ.
ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ತಾರೆ. ಅವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನಮ್ಮ ಅಮ್ಮವ್ರಿಗೆ ಹುಷಾರಿಲ್ಲ, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು. ಬೇರೆ ಕಡೆ ಇರೋ 5 ಲಕ್ಷ ಕೇಳೋರು, ಅಲ್ಲಿ 1 ರೂಪಾಯಿ ಇಲ್ಲದೆ ನಮಗೆ ಒಳ್ಳೆ ಅನುಕೂಲವಾಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮಗೆ ಡಾಕ್ಟರ್ ಮಂಜುನಾಥ್ ಅವ್ರು ಬಿಟ್ಟರೆ ಯಾರು ಹಾಕಲ್ಲ ನಾವು.
ನಮಗೆ ಮೋದಿ ಬರಬೇಕು. ನಮಗೆ ರಾಮ ಮಂದಿರ ನಿರ್ಮಾಣವನ್ನು ಮಾಡೋರು ನೋಡಿ, ನಾವು ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು ನಮ್ಮ ಭಾರತ. ಅದು ಒಂದು ನಮಗೆ ಖುಷಿ. ಅದು ಬಿಟ್ಟರೆ ನಮ್ಮ ಮಿಲ್ಟ್ರಿಗಳನ್ನ ಬಾಂಬಿಕ್ಕಿ ಸಾಯಿಸಿದ್ರು, ಅದಕ್ಕೆ ಎದುರೇಟ್ ಕೊಟ್ಟರು. ಅಂಥವರೇ ಬೇಕು ನಮ್ಮ ದೇಶಕ್ಕೆ ಪ್ರಧಾನಿ ಮಂತ್ರಿ. ತೊಡೆ ತಿಟ್ಕೊಂಡು ನಿಂತ್ಕೊಳ್ಳೋರು ಬೇಕು, ಲೂಟಿ ಮಾಡೋರಿಲ್ಲ. ಅದಕ್ಕೆ ಲಾಯಕ್ಕು ನರೇಂದ್ರ ಮೋದಿ ಅವರೇ. ಅವ್ರು ಬಿಟ್ಟರೆ ಬೇರೆ ಯಾರವ್ರೆ? ಅವರೇ ನಮ್ಮ ದೇಶದ ನಾಯಕ ಆಗಬೇಕು. ಪ್ರತಿಯೊಬ್ಬರು ಮನಸ್ಸಲ್ಲಿ ಹಿಂದೆ ಆಗಲಿ ಮುಸ್ಲಿಮ್ಸ್ ಆಗಲಿ ಎಷ್ಟೋ ಜನ ನರೇಂದ್ರ ಮೋದಿನೇ ಪ್ರಧಾನಿ ಮಂತ್ರಿ ಆಗ್ಬೇಕಂತ ಬಯಸ್ತಾರೆ.
DK ಬರ್ತಾರೆ.
ಕಾರಣಗಳೇನು ಸರ್?
ಕಾರಣಗಳೇನು ಅಂತ ಅಂದರೆ, ಈಗ ಸುಮಾರು ಎಲ್ಲ ಕಾಂಗ್ರೆಸ್ಗೆ ಅದು ಇದು ಅಂತ ಅಭಿವೃದ್ಧಿ ಅಂತ ಇದು ಮಾಡವ್ರೆ, ಎಲ್ಲ ಫ್ರೀ ಕೊಟ್ಟವ್ರೆ ಅನ್ನೋ ಉದ್ದೇಶಕ್ಕೆ.
ಸೊ ಅವ್ರು ಬ್ಯಾನ್ ಮಾಡಿಬಿಡ್ತಾರೆ ಅನ್ನೋದಕ್ಕೋಸ್ಕರ ಓಟ್ ಹಾಕ್ತೀರಾ?
ಹಾಕ್ತಾರೆ. ಜನಗಳು ಅಷ್ಟೊಂದು ಇದಕ್ಕೆ ಕೂತವ್ರೆ. ಹಾಕಿಲ್ಲ ಅಂದರೆ 1 to double ಮಾಡೇ ಮಾಡ್ತಾರೆ, ಕಿತ್ತಾಕ್ತೀವಿ ಅಂತಾರೆ, ಎದುರಿಸ್ತಾರೆ, ಹಾಕೇ ಹಾಕ್ತಾರೆ ಓಟ್ಗಳನ್ನ.
ಮಂಜುನಾಥರೇ ಗೆಲ್ತಾರೆ ಮೇಡಮ್, ಖಂಡಿತ ಮಿಸ್ ಇಲ್ಲ ಮೇಡಮ್. ಅಭಿವೃದ್ಧಿ ಆಗಿದೆ. ಈ ದೇಶಕ್ಕೆ ಬೇಕಾದಂಥ ರಾಮನ ದೇವಸ್ಥಾನ, ಅದನ್ನು ಇಷ್ಟು ವರ್ಷ ಯಾರ ಕೈಲೂ ಮಾಡೋಕ್ಕಾಗಿರಲಿಲ್ಲ. ಅದೇ ಮೋದಿ ಸರ್ಕಾರ ಮಾಡ್ತು. ನಾವು ಅಪ್ಪಟ JDS ಇಲ್ಲಿ, ಆದರೂ ಈ ಸಲ ಮಂಜುನಾಥವ್ರನ್ನ ಬೆಂಬಲಿಸ್ತಾ ಇದ್ವಿ. ಯಾಕೆ ಎರಡು ಸಮ್ಮಿಶ್ರ ಸರ್ಕಾರ ಆಗಿರೋದ್ರಿಂದ ಅವ್ರನ್ನೇ ಬೆಂಬಲಿಸ್ತಾ ಇದ್ವಿ ಮೇಡಮ್.
ಡಾಕ್ಟರ್ ಮಂಜುನಾಥ್ ಅವರು ಹೃದಯವಂತರು, ಎಷ್ಟು ಜನ ಪ್ರಾಣಗಳು ಉಳಿಸಿದ್ದಾರೆ ಅವರು. ಇಡೀ ಇಂಡಿಯಾಯೇ ಗೊತ್ತವರು. ಡಾಕ್ಟರ್ ಮಂಜುನಾಥ್ ಅಂದರೆ ಇಡೀ ಇಂಡಿಯಾಯೇ ಗೊತ್ತು ಅಂತೆ, ಒಳ್ಳೆ ಮನ್ಸರು ಅಂತ. ಯಾವ ಮೂಲೆ ಮೂಲೆ ಗಲ್ಗಲ್ಲಿ ಕೇಳಿದ್ರು ಎಲ್ಲ ಹೇಳ್ತಾರೆ, ಯಾರಂದರೆ ಡಾಕ್ಟರ್ ಮಂಜುನಾಥ್ ಹೃದಯವಂತರು ಅಂತ ಹೇಳ್ತಾರೆ. ಡಾಕ್ಟರ್ ಮಂಜುನಾಥ್ ಅಂತ 5 ಜನಕ್ಕೆ ನಿಲ್ಸವ್ರೆ, ಭಯ ಬಂದ್ಬಿಟ್ಟಿದ್ದಾರೆ ಮೇಡಮ್ ಅವರೇ. 20 ಜನ ನಿಲ್ಸ್ಕೊಂಡ್ರು ಡಾಕ್ಟರ್ ಮಂಜುನಾಥೇ ಗೆಲ್ಲೋದು.
DK Suresh ಅವರು 2 ಬಾರಿ ಗೆದ್ದಿದ್ದಾರೆ. ಇದು ದೊಡ್ಡ ಕ್ಷೇತ್ರ. 2 ಬಾರಿ ಗೆದ್ದಿರೋದ್ರಿಂದ ಮೇಲಾಗಿ 5 ಗ್ಯಾರಂಟಿಗಳು ಬೇರೆ ಆ ಪಕ್ಷ ಕೊಟ್ಟಿದೆ. ಈ ಗ್ಯಾರಂಟಿಗಳ ಸೌಕರ್ಯ ಎಲ್ಲಿ ತಪ್ಪುತ್ತೋ ಅನ್ನೋ ಒಂದು ಆತಂಕ ಕರ್ನಾಟಕದ ಅದರಲ್ಲೂ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಇದೆ. ಹಾಗಾಗಿ ಡಿ.ಕೆ. ಸುರೇಶ್ ಮತ್ತೆ ಮೂರನೇ ಬಾರಿ ಆಯ್ಕೆ ಆಗ್ಬೋದು.
ಮೋದಿ ಸರ್ಕಾರ ಆಧಾರ ಬಂದ್ರಾರ ಇವಾಗ ಬೆಳೆ ಸಾಲ ಅಂತ ಕೊಟ್ಟ, ಬೆಳೆ ಮೇಲೆ ಹಾಕ್ತೀವಿ, ಏನೋ ಒಂದು ಯಾವ್ದಕ್ಕಾರು ಸೇರ್ತದೆ. ಇವಾಗ ಇವರು ಬಸ್ ಚಾರ್ಜ್ ಇಲ್ಲ ಅಂತ ಅಂದ್ಬಿಟ್ಟು ಕಳಿಸ್ತಾವ್ರಲ್ಲ, ದೇವಸ್ಥಾನ ನೋಡ್ಕೊ ಬರಲಿ ಅಂತ ನೋಡ್ಕೊ ಬರಲಿ ಅವರು.
ಯಾಕೆಂದರೆ ಎರಡು ಫೈಟ್ ಇದೆ. ಅದರಲ್ಲಿ ಹೇಳಬೇಕು ಅಂದ್ರೆ ಮಂಜುನಾಥ್ ಫೇವರೇಟ್. ಈಗ ಸರ್ಕಾರದಿಂದ ಯಾವ ಅನುಕೂಲತೆಯನ್ನು ಕೊಟ್ಟಿರಲಿಲ್ಲ ಹಾಸ್ಪಿಟ್ಲಿಗೆ. BPL ಕಾರ್ಡಲ್ಲಿ ಪ್ರತಿಯೊಬ್ಬರಿಗೂ 3 ಆಪರೇಷನ್ ಆಗುವಂಗೆ ಇದು ಮಾಡಿದ್ದಾರೆ. ಅವರು ಒಳ್ಳೆ ವ್ಯಕ್ತಿ ಬಂದರೆ ಒಳ್ಳೆ ಜನಕ್ಕೆ ಇನ್ನೂ ಮುಂದಕ್ಕೆ ಅನುಕೂಲ ಮಾಡ್ಬೋದು.
ಪೈಪೋಟಿ 50-50 ಇದೆ. ಸುರೇಶ್ ಬರ್ಬೋದು ಅನಿಸ್ತದೆ. ಕಾರಣ ಏನು ಅಂದರೆ, ಏನಪ್ಪ ಅಂದರೆ ಇದು ಬಡವರಿಗೆ ಅಮೌಂಟು ಅವು ಇವು ಭಾಗ್ಯಲಕ್ಷ್ಮಿ, ಅನ್ನದ ಭಾಗ್ಯ ಅದೆಲ್ಲ ಕೊಟ್ಟಿದ್ದಾರೆ ಪ್ರತಿಯೊಬ್ಬರಿಗೆ. ಆಮೇಲೆ ಏನಪ್ಪ ತಪ್ಪು ಮಾಡಿದ್ದಾರೆ ಅಂದರೆ, ಈ ಬಸ್ಸೊಂದು ಒಂದು ಮಾಡಬಾರ್ದಾಯಿತ್ತು ಲೇಡೀಸ್ಗೆ ಫ್ರೀ. ಯಾಕೆ ಅಂದರೆ ಅದೇ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ, ವಿದ್ಯಾರ್ಥಿಗೆ ವಯಸ್ಸಾಗೋರಿಗೆ ಅವ್ರಿವ್ರು ಕೊಟ್ಟಿದ್ದಾರೆ, ಒಂದು ಉಪಯೋಗ ಆಗೋದು.
ನಮ್ಮ ದೇಶಕ್ಕೆ ಒಳ್ಳೇದಾಗೋದು ಇವ್ ಪ್ರಧಾನಮಂತ್ರಿ ಮೋದಿಯವರು. ಏನು ಕಾರಣ ಅಂದರೆ ದೇಶಕ್ಕೆ ಎಲ್ಲದು ಒಳ್ಳೇದು ಮಾಡ್ತಾ ಇದ್ದಾರೆ ಜನಗಳಿಗೆ, ಅದರಿಂದ.
ಕಾಂಗ್ರೆಸ್ ಕೆಲಸ ಮಾಡಿದ್ದಾರೆ, ಸುರೇಶ್ ಅವರು ಬರ್ತಾ ಇರ್ತಾರೆ, ಆಗಾಗ ಬರ್ತಾ ಇರ್ತಾರೆ ಅವ್ರಿಗೆ.
ಅವ ಅಂದರೆ ಇವರು ಡಾಕ್ಟರ್ ಮಂಜುನಾಥ್ ಅವರ ಏನೊಂದು ಒಳ್ಳೆ ವ್ಯಕ್ತಿ ಅಂತಾರೆ, ಜನ ನೋಡ್ತಾರೆ, ಎಲ್ಲ ಅನುಕೂಲ ಮಾಡಿ ನೋಡ್ತಾರೆ. ನಮ್ಮ ರಾಮನಗರ ನೋಡಿ MLA ಅವರು ಇನ್ನೂ ಒಂದು ದಿವಸ ನಾವು ನೋಡೇ ಇಲ್ಲ, ಓಟ್ ಹಾಕ್ಬಿಟ್ಟು.
ಕನಕಪುರ ಅಂದರೆ DK Suresh ಅವ್ರದೇ, ಆದರೂ ಸ್ವಲ್ಪ 50-50 ಇರಂಗಿದೆ. ಮಂಜುನಾಥ್ ಕಡೆನೇ ಇದ್ದಾರೆ ಅಂದರೆ ಜಾಸ್ತಿ 75% ಅಂದರೆ ಶಿವಕುಮಾರ್ ಫಾಲೋವರ್ಸ್ ಇದ್ದಾರೆ. ಇಲ್ಲಿ ಅಭಿವೃದ್ಧಿ ಕಾರ್ಯ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
DK Suresh ಬರ್ತಾರೆ. ಅಭಿವೃದ್ಧಿ ಕಾರ್ಯ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ಇಂಪ್ರೂವ್ಮೆಂಟ್ ಆಗಿರೋದು ಅವರು ಬಂದಮೇಲೆ, ಅದಕ್ಕೆ ಮೊದಲೇನು ಇಂಪ್ರೂವ್ಮೆಂಟ್ ಇರಲಿಲ್ಲ.
ದೇಶಕ್ಕೆ ನಮಗೆ ಮೋದಿ ಬಂದರೆ ಸರಿ. ಇವಾಗ ಏನು ಕಾರಣಗಳಂದರೆ ಮನೆ ಮನೆಗೂ ಗ್ಯಾಸ್ ಹಾಕ್ತವ್ರೆ, ಮನೆ ಮನೆಗೂ ನಲ್ಲಿ ಹಾಕ್ತಾರೆ, ಅದು ಇಡೀ ಶಾಶ್ವತವಾಗಿ ಉಳ್ಕೊತೈತೆ. ಇವ್ರು 2-2 ಸಾವಿರ ಕೊಡ್ತಾರೆ, ಶಾಶ್ವತವಾಗಿರಲ್ಲ. ಇವ್ರು ಇರಾಗ ಸರ್ಕಾರ ಇರಾಗಂಟೆ 2-2 ಸಾವಿರ ಕೊಡ್ತಾರೆ. ಆಯ್ತು, 10 kg ಅಕ್ಕಿ ಕೊಡ್ತೀನಿ ಅಂತ ಹೇಳವ್ರೆ, 10 kg ಅಕ್ಕಿ ಎಲ್ಲಿ ಕೊಡ್ತಾರೆ? ಮೋದಿಯಿಂದನೇ ಬರ್ತಾರೆ, ಮೋದಿಯಿಂದನೇ ಅನ್ನ ತಿಂತಾರೆ. ಇವ್ರು ಕೊಡೋರು 800 ರೂಪಾಯಿ ಒಬ್ರಿಗೆ ಹಾಕ್ತಾರೆ, ಒಬ್ರಿಗೆ ಹಾಕಲ್ಲ.
ನಮ್ಗೆ ಯಾರು ಇಷ್ಟ ಬರ್ತದೆ ಅವ್ರಿಗೆ ಮಾಡೋಣ. ಮನೆ ಹಾಳು ಮಾಡೋರು ಮಾಡೋಕ್ಕಾಗೋದಿಲ್ಲ, ರೌಡಿ ಜಾಮ್ ಮಾಡಿ ದುಡ್ಡು ಹೊಡ್ಕೊಂಡು ಮಡಿಕೋರ್ಗೆ ಮಾಡೋಕ್ಕಾಗಲ್ಲ. ನಮಗೆ ಬೇಕಾಗಿರೋದು ಕುಮಾರಸ್ವಾಮಿ, ಮೋದಿ ಅವರೇನೆ ಜೀವನ ಮಾಡಿಸ್ತಾರೆ. ಮತ್ತು ಎಳ್ಸಾಯಕ್ಕೆ ದುಡ್ಡು ಹಾಕ್ತಾರೋ ಯಾರು? ಮೋದಿ ಅಲ್ವೇ, ಇನ್ಯಾರು ಹಾಕ್ತಾಯಿದ್ದಾರೆ? ಎಳ್ಸಾಯಿ ದುಡ್ಡು ವರ್ಷಕ್ಕೊಂದು ಸತಿ, ವರ್ಷ 6 ತಿಂಗಳಿಗೊಂದು ಸತಿ ಹಾಕೋರು ಯಾರು? ಮೋದಿನೇ, ಕುಮಾರಸ್ವಾಮಿನೇ ಇದೆಲ್ಲ ಮಾಡಿದವರು. ಸುಮ್ಗೆ ಹೆಸ್ರು ಹಾಕಂದು ಅವ್ರು ಇವ್ರ ಹೆಸ್ರು ಹಾಕಂದು ನಾ ಕೊಡ್ತಾವಿನಿ ನಾ ಕೊಡ್ತಾವಿನಿ ಅಂತ ಜೀವನ ಮಾಡ್ತಾರೆ.
ಇಲ್ಲಿ ಪ್ರಕಾರ ಹೇಳಬೇಕು ಅಂದರೆ ಕಾಂಗ್ರೆಸ್ಸಲ್ಲಿ ಇಡಲಿದೆ ರಾಮನಗರ ಡಿಸ್ಟಿಕ್. ಬಟ್ ಈಗಿನ ಸಿಚುವೇಶನಲ್ಲಿ ಕಾಂಗ್ರೆಸ್ ಸ್ಟೇಟಲ್ಲಿ ನೋಡ್ತಾ ಇರೋದ್ರಿಂದ ಸೆಂಟ್ರಲ್ BJP ಬರೋದೇ ಬೆಟರ್ ಅನಿಸುತ್ತೆ.
ಕಾಂಗ್ರೆಸ್ ಬರ್ತದೆ.
ನಾವು ಕಾಂಗ್ರೆಸ್, ನಮ್ಮ ತಂದೆ ತಾಯಿ ನಮ್ಮ ಅತ್ತೆ ಮಾವ ಎಲ್ಲ ಕಾಂಗ್ರೆಸ್.
BJPನೇ ಗ್ಯಾರಂಟಿ. ಕಾರಣ ಅಂದರೆ BJPಯಿಂದ JDSಯಿಂದ ಒಳ್ಳೊಳ್ಳೆ ಅನುಕೂಲ ಆಗಿದೆ ನಮ್ಮ ರಾಮನಗರ ಜಿಲ್ಲೆಗೆ. ಮೇಡಮ್ ಅವ್ರು ಇಷ್ಟು ದಿನವರೆಗೂ ಡಾಕ್ಟರ್ ಆಗಿದ್ದರು, ಈಗ ಜನಸೇವೆ ಮಾಡಬೇಕು ಅಂತ ಒಂದು ಆಸೆ ಇದೆ.
ಕರೆಂಟು ಫ್ರೀ ಕೊಡ್ತಾರೆ, ಬಂದದ್ದು ಗಿಲೆಂಟ್ಗೆ 8 ರೂಪಾಯಿ 9 ರೂಪಾಯಿ ಹಾಕೊಂಡು ಜಡಿತಾರೆ, ಹಾಕೋದು ಜಡ್ದು ಮಡಗ್ತಾರೆ. ಹಾಂ, ಎಂಡ ಕುಡಿಯೋರಿಗೆ 20 ರೂಪಾಯಿ 30 ರೂಪಾಯಿ ಏರ್ಸಿ ಮಡ್ಗವ್ರೆ. ನಿಮಗೆ ಕೊಡೋದು ನಮ್ಮದು ಜಾಬ್ನಿಂದ ಕಿತ್ತಿ ನಿಮ್ಗೆ ಕೊಡೋದು. ಮಂಜುನಾಥರೇ ಸೂರಾಗಿ ಗೆಲ್ತಾರೆ.
ಯಾರು ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಫೈಟ್ ಇದೆ. ನಮಗೆ ಒಳ್ಳೆ ಕೆಲಸ ಮಾಡೋ ವ್ಯಕ್ತಿ ಬೇಕು, ಒಳ್ಳೆ ಇದು ಮಾಡೋ ಇದು ಬೇಕು. ಹೌದು, ನಮ್ಮ ಪ್ರಕಾರ ಇಲ್ಲಿ ಜಾಸ್ತಿ JDS ಅವರು ಮಾಡ್ತಾ ಇದ್ದಾರೆ.
ನಮಗೆ ಚೇಂಜಸ್ ಬೇಡ, ಒಳ್ಳೆ ಅಭಿವೃದ್ಧಿ ಆಗಿದೆ. DK Suresh ಮುಂದುವರಿಲಿ. ಮಂಜುನಾಥ್ ಅವರು ಮೆಡಿಕಲಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ಅದರಲ್ಲೇ ಅವ್ರು ಮುಂದುವರಿಲಿ.
ಡಾಕ್ಟರ್ ಮಂಜುನಾಥ್ ಅವ್ರು ಒಳ್ಳೆ ಮನಸ್ಸಿದೆ, ಡಾಕ್ಟ್ರು, ಕೆಲವು ಪ್ರಾಣಗಳೆಲ್ಲ ಉಳಿಸಿದ್ದಾರೆ, ಕೆಲವರಿಗೆ ಬಡವ್ರಿಗೆ ಸಹಾಯ ಮಾಡಿದ್ದಾರೆ. ಆ ಉದ್ದೇಶವಾಗಿ ಮಂಜುನಾಥ್ ಅವ್ರು ಗೆಲ್ತಾರೆ.
ಸಲ ಫೈಟ್ ಇದೆ ಮೇಡಮ್, ನೋಡಬೇಕು ಮೇಡಮ್. ಜನ ನಿರ್ಧಾರ, ನನ್ನ ಒಬ್ಬ ನಿರ್ಧಾರದಿಂದ ಏನಾಗಲ್ಲ. ಈಗ ಅಭಿವೃದ್ಧಿ ಮಾಡಿರೋದು ನೋಡಿದ್ರೆ DK Suresh ಅವರು ಇದ್ದಾರೆ. ಈಗ ಅವರನ್ನು ಲೆಕ್ಕ ಹಾಕಿ ತೊಗೊಂಡ್ರೆ ಅವರು ಡಾಕ್ಟ್ರು, ಅವರು ಸಮಾಜ ಸೇವಕರಿದ್ದಾರೆ. ತೀರ್ಮಾನ ನಾನು ಒಬ್ಬಂದಲ್ಲ.
ಮೋದಿಜಿ ಅವ್ರು ಮಾಡೋದೆಲ್ಲ ಕೆಲಸ ಇಷ್ಟ ಆಗುತ್ತೆ. ಲೈಕ್ ಇದು ರೋಡಿನ ವ್ಯವಸ್ಥೆ ಇರ್ಬೋದು, ಅವ್ರು ಮಾಡೋ ಕೆಲಸ
ಒಳ್ಳೇದು ಮಾಡ್ತಾರೆ. ಅದಕ್ಕೆ ಪರ್ಟಿಕ್ಯುಲರ್ ಎಲ್ಲದೂ ಚೆನ್ನಾಗೇ ಮಾಡ್ತಾರೆ ಅವರು, ದೇಶಕ್ಕೆ ತುಂಬ ಒಳ್ಳೇದು ಮಾಡ್ತಾರೆ. ಮತ್ತು ಬಡವ್ರಿಗೆ ಹೆಲ್ಪ್ ಆಗಲಿ ಅಂತ ತುಂಬ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಹಾಗಾಗಿ ತುಂಬ ಇಷ್ಟ ಆಗುತ್ತೆ.
ಮೋದಿನೇ ಅವ್ರು ಬಂದರೆ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ. ಅವ್ರಿಗೂ ತುಂಬ ಆಗೈತೆ. ಈ ರೋಡ್ ಕಡೆ ಅಂತ ಬಂದರೆ ಈಗ MLAಗಳು ಮಾಡದಿರೋ ಎಷ್ಟೋ ಮಾಡಿರೋ ಆಗಿಲ್ಲದೆ ಹೋಗಿರೋವು ಮೋದಿಯವ್ರು ಇದರಿಂದ ಆಗಿದ್ದಾವೆ. ಸಿಲಿಂಡರಿಂದ ರೇಟ್ ಕಮ್ಮಿ ಆಗಿರೋದ್ರಿಂದ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಳ್ಳಿಯಲ್ಲಿರೋರಿಗೆ ಅದು ಜಾಸ್ತಿ ಹೆಲ್ಪ್ ಆಗುತ್ತೆ ಅಂತ.
ಡಾಕ್ಟರ್ ಮಂಜುನಾಥ್ ಅವರು ಅಂದರೆ ಎಲ್ರಿಗೂ ಒಳ್ಳೇದು ಮಾಡೋರು. ಅವರು ಡಾಕ್ಟ್ರಾಗಿ ಎಷ್ಟೊಂದು ಜನಕ್ಕೆ ಫ್ರೀಯಾಗಿ ಇದು ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಮತ್ತು ನಮ್ಮ ಕಡೆ ಇದ್ದರು ಬೇರೆಯವರು, ಅವ್ರು ಯಾವುದೇ ಥರ ಇಂಪ್ರೂವ್ ಮಾಡಿಲ್ಲ, ಇವ್ರು ಮಾಡ್ಬೋದು ಅಂದ್ಕೊಂಡು ಅವರು ಗೆಲ್ಲಬೇಕು.
ಡಾಕ್ಟರ್ ಮಂಜುನಾಥ್ ಬಂದರೆ ಚೆನ್ನಾಗಿರುತ್ತೆ ನಮಗೆ. ಏನಂದರೆ ಅವರಿಗೆಲ್ಲ ಸುಮಾರು ಮೆಡಿಕಲ್ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಜನಗಳ ಕಷ್ಟ ಸುಖ ಎಲ್ಲ ಗೊತ್ತಿರುತ್ತೆ. ಸ್ವಲ್ಪ ನಮ್ಗೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ಬಡವ್ರ ಬಗ್ಗರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ನಮಗೂ ಅಂತ.
ಡಾಕ್ಟರ್ CN Manjunath ಬರಬೇಕು, ದೇಶಕ್ಕೆ ಮೋದಿಯವರು ಬರಬೇಕು. ನಾವು ರಾಮ ಮಂದಿರ ಕಟ್ಟಿದ್ದಾರೆ. ಕಾಶ್ಮೀರಕ್ಕೆ ನಮ್ಮ ಹಿಂದೂಗಳು ಹೋಗ್ಬಿಟ್ಟು ಅಲ್ಲಿ ಭಾಳ ಕಾಯ್ತಿರ್ಲಿಲ್ಲ ಅಂಥವ್ರು ಅಂಥದ್ದನ್ನ ಅಲ್ಲಿ ಎಲ್ಲ ಆರಾಮಾಗಿ ಇಡೀ ದೇಶನೇ ಒಂಥರ, ಕಾಶ್ಮೀರನೇ ಒಂಥರ ಇತ್ತು. ಎಲ್ಲಾನು ಒಂದೇ ಅನ್ನೋ ಥರ ಅದೊಂದು ಮಾಡಿದ್ರು. ಆರ್ಟಿಕಲ್ 370 ಒಂದು ತೆಗ್ದಿರೋದು ಭಯಂಕರ ಒಳ್ಳೇದಾಯಿತು. ನೆಮ್ಮದಿಯಾಗಿ ಹಿಂದೂಗಳು ಭಾಳ ಥರ ಮಾಡ್ತಾವ್ರೆ. ಅಕಸ್ಮಾತ್ ಏನೋ ಕಾಂಗ್ರೆಸ್ ಬಂದರೆ ಅಲ್ಲಿ ಸೆಂಟ್ರಲ್ ಬರಲ್ಲ, ಅದು ಬಂದರೆ ಅಂತೂ ಹಿಂದೂಗಳಿಗೆ ಉಳ್ಗಾಲ ಇಲ್ಲ. ಏನಪ್ಪ ಅಂದ್ರೆ ಹಿಂದೂಗಳು ಈಗೆಲ್ಲ ಎಚ್ಚೆತ್ಕೋಬೇಕು. ಮುಸ್ಲಿಮ್ಸ್ ಹೆಂಗೆ ಒಗ್ಗಟ್ಟು ಇದ್ದಾರೋ ಅವ್ರಿಗಿಂತ ಡಬಲ್ ಒಗ್ಗಟ್ಟು ನಮ್ಮ ಹಿಂದೂಗಳು ಇರಬೇಕು. ಅವರು ಯಾವ ಥರ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೋ ನಾವು ಆ ಥರ ಹಿಂದೂಗಳು BJPಗೆ ಸಪೋರ್ಟ್ ಮಾಡಬೇಕು.
ರಾಜ್ಯ ಸರ್ಕಾರದಲ್ಲಿ ಗ್ಯಾರಂಟಿ ಕೊಡ್ತೀವಿ ಅಂತವ್ರೆ, ಗ್ಯಾರಂಟಿ ಯಾವುದೂ ಕೊಡೋಕ್ಕಾಗಲ್ಲ ಅವ್ರ ಕೈಲಿ.
ಏನಿದ್ರು ಈ ಸೆಂಟ್ರಲಲ್ಲಿ ಎಲೆಕ್ಷನ್ ಆದ ತಕ್ಷಣವೇ ಇವೆಲ್ಲನೂ ಗ್ಯಾರಂಟಿ ಇದು ಮಾಡ್ತಾರೆ ಅಷ್ಟೇ. ಈಗ ಬಸ್ಸು ಫ್ರೀ ಕೊಟ್ಟರು, ವೈನ್ಸಲ್ಲಿ 120 ರೂಪಾಯಿ ಬಾರಲ್ಲಿ MRP ಇರುತ್ತೆ, ಈಗ 210 ರೂಪಾಯಿ ಆ ಥರ ಎಲ್ಲ ಮಾಡಿದ್ರು. ಈ ಜನಗಳ ಮೇಲೆ ತಗೊಡಿ ಅವ್ರ ದುಡ್ಡು ಅವ್ರು ಕೊಡ್ತಾವ್ರು ಅಷ್ಟೇ, ಏನಂದ್ರೆ ಏನೂ ಇಲ್ಲ. ಜನ ಚೇಂಜ್ ಆಗ್ತಾರೆ ಮೇಡಮ್ ಅವರೇ, ಜನ ಚೇಂಜ್ ಆಗ್ತಾರೆ. ಮಂಜುನಾಥ್ ಅವರು ಭರ್ಜರಿಯಾಗಿ ಗೆಲ್ತಾರೆ.
ಮೇಡಮ್, ಎಲೆಕ್ಷನ್ ಬೈ ಈ ಭಾಗದಲ್ಲಿ ಕಾಂಗ್ರೆಸ್ಸೇ ಮೇಡಮ್ ಬರೋದು. ಏನು ಅಭಿವೃದ್ಧಿ ಅಂದರೆ ಎಲ್ರಿಗೂ ಒಳ್ಳೇದು ಮಾಡ್ತವ್ರೆ ಮೇಡಮ್. ಗೃಹಲಕ್ಷ್ಮಿ ದುಡ್ಡು ಕೊಡ್ತವ್ರೆ, ಎಲ್ಲ ಅನುಕೂಲ ಮಾಡಿಕೊಡ್ತವ್ರೆ. ಕಾಂಗ್ರೆಸ್ಸೇ ಬರೋದು ಮೇಡಮ್.
ಮೋದಿಯವರೇ ಬರೋದು. ಅವರು ಒಳ್ಳೆಯವರು. ಏನು ಮಾಡವ್ರೆ ಅಂದರೆ ರಾಮ ಮಂದಿರ ಕಟ್ಟಿಸವ್ರೆ, ಎಲ್ಲನೂ ಇದು ಮಾಡವ್ರೆ, ಅವರು ಬೇಕಾದ್ದು ಇದು ಮಾಡವ್ರೆ, ಅವ್ರು ಸರಿ, ಅವರೇ ಬರೋರು.
ನಮಗೆ ಮೋದಿ ಸರ್ಕಾರ ಬರಬೇಕು. ಕಾರಣಗಳು ಏನಂದರೆ ಪಾಪ ಮೋದಿ ಸರ್ಕಾರದಲ್ಲಿ ಬೇಕಾದಂಗೆ ಒಳ್ಳೆ ವ್ಯವಹಾರ ಮಾಡ್ತಾವ್ರೆ. ಮೋದಿ ಸರ್ಕಾರ ಬಂದರೆ ಜನಕ್ಕೆ ಅನುಕೂಲತೆ ಆಯ್ತದೆ. ಈ ಸಿದ್ದರಾಮಯ್ಯ ಸರ್ಕಾರ ನಮ್ಗೆ ಬೇಕಾಗಿಲ್ಲ, ನಮ್ಗೆ ಬೇಕಾಗಿರೋದು ಮೋದಿ ಸರ್ಕಾರ.
ಮೋದಿ ಬಂದರೆ ಒಳ್ಳೆ ಆಯ್ತದೆ. ಅವ್ರು ಇದ್ದರೆ ನಮ್ಮ ದೇಶದಲ್ಲಿ ಬಡವರಿಗೆಲ್ಲ ಅನುಕೂಲ ಮಾಡ್ತಾವ್ರೆ. ಯಾರು? ಮೋದಿ. ಅದಕ್ಕೋಸ್ಕರ ಅವ್ರಿಗೋಸ್ಕರ ರಾಮದಯೆಯಿಂದ ಅವ್ರು ಗೆದ್ದು ಬರಬೇಕು.
ನಮ್ಮ ಪ್ರಕಾರ DK Suresh ಅವ್ರು ಗೆಲ್ಲಬೇಕು. ಅವ್ರ ಕಾರಣ ಅಂದರೆ ನಮ್ಮ ಇಲ್ಲಿ ಕ್ಷೇತ್ರದಲ್ಲಿ, ಇಲ್ಲೇ ಅಂತಲ್ಲ, ಅವರು 8 ತಾಲೂಕಿನಲ್ಲೂ ಅಭಿವೃದ್ಧಿ ಮಾಡಿದ್ದಾರೆ. ಸೆಂಟ್ರಲಲ್ಲಿ ಯಾರು ಬರಲಿ ಅದು ನಮ್ಗೆ ಲೆಕ್ಕಕ್ಕಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಸುರೇಶ್.
ನಮ್ಮ ಪ್ರಕಾರ ಈ ಬಾರಿ DK Suresh ಅವರೇ ಗೆಲ್ಬೇಕು. ಏನು ಕಾರಣ ಅಂದರೆ ನಾವು ಹಳಸಂದ್ರಕ್ಕೆ ಸುತ್ತ 5 ಕಿಲೋಮೀಟರ್ ಬಳಸ್ಕೊ ಬರ್ಬೇಕಾಯ್ತು. ಈಗ ನಮ್ಗೆ ಒಳ್ಳೆ ಸೇತುವೆ ಮಾಡಿಕೊಟ್ಟವ್ರೆ. ಇದೇ ಸೇತುವೆ ಮೇಲೆ ದಿನ ಬರ್ತೀವಿ, ದಿನ ಹೋಯ್ತೀವಿ. ಇಲ್ಲೆಲ್ಲ ಸುತ್ತಮುತ್ತ ಇರೋ ಜಮೀನುಗೆಲ್ಲ ಅನುಕೂಲ ಆಗದೆ, ಅದರಿಂದ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಮಂಜುನಾಥ್ ಗೆಲ್ಲಬೇಕು. ಕಾರಣ ಅಂದರೆ ಅವರು ಒಳ್ಳೆ ವ್ಯಕ್ತಿ. ಅವರು ಬಡವ್ರಿಗೆಲ್ಲ ಉಚಿತವಾಗಿ ಜಯದೇವ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟವ್ರೆ. ಹಂಗಾಗಿ ಒಳ್ಳೆ ಸ್ವಭಾವ ಚೆನ್ನಾಗೈತೆ. ಆದ್ದರಿಂದ ಬದಲಾವಣೆ ಬಯಸಿದ್ದು ಆದರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ.
ಮಂಜುನಾಥ್ ಅವರೇ ಒಳ್ಳೆ ವ್ಯಕ್ತಿ ಆಗಿರೋದ್ರಿಂದ ಚೇಂಜ್ ಆಗೇ ಆಯ್ತಾರೆ. ಎಲ್ಲರೂ ಇವರು ಸಪೋರ್ಟ್ ಮಾಡೇ ಮಾಡ್ತಾರೆ, ಗೆದ್ದೇ ಗೆಲ್ತಾರೆ ಅಂತ ಅಂದ್ಕೊಂಡಾಗ. ಅಭಿವೃದ್ಧಿ ಅಂತಲ್ಲ, ಒಟ್ಟಿನಲ್ಲಿ ಅವ್ರ ಜೈಕಾರ ಹಾಕೋರು ಚೆನ್ನಾಗಿ ಬೆಳೆದವ್ರೆ. ಅವ್ರ ಹಿಂಬಾಲಕರು ಇರ್ತಾರಲ್ಲ, ಅವ್ರು ಚೆನ್ನಾಗಿ ಬೆಳೆದವ್ರೆ. ಅದು ಬಿಟ್ಟರೆ ಮಾಮೂಲಿ ಜನಸಾಮಾನ್ಯರಿಗೇನು ಉಪಕಾರ ಅಂತ ಏನಾಗ್ಲಿಲ್ವಲ್ಲ.
ದೇಶಕ್ಕೆ ಇವತ್ತು ಸಂಬಂಧಪಟ್ಟಂಥ 65 ವರ್ಷಕ್ಕೂ ಹೆಚ್ಚು ಮೀರಿ ಸಾಧನೆಗಳನ್ನು ಇಡೀ ವಿಶ್ವದಲ್ಲೇ ಹೆಸರು ಗಳಿಸಿ ವಿಶ್ವಮಾನವನ ರೂಪಕ್ಕೆ ಹೋಗ್ತಾ ಇರ್ತಕ್ಕಂಥ ಮೋದಿ ಅಲ್ಲದೆ ಮತ್ತಿನ್ಯಾರಿಗೆ ಅವಕಾಶ ಕೊಡಬೇಕು? 100ಕ್ಕೆ 200% ಮೋದಿ. ಆ ಮೋದಿಯನ್ನು ಬಿರುಗಾಳಿ ಅಂತ ತಡೆಯೋಕ್ಕೆ ಯಾರ ಕೈಲೂ ಸಾಧ್ಯನೇ ಆಗೋದಿಲ್ಲ ನೋಡಿ. ಕಾರಣ ಅಂದರೆ ಈಗ ಇಂಗ್ಲೀಷ್ ಅಕ್ಷರಗಳ ತಗೊಂಡ್ರೆ ಎ ಇಂದ ಝೆಡ್ವರೆಗೂ ಸಾಧನೆ ಆಗಿದೆ. ಕನ್ನಡ ವರ್ಣಮಾಲೆ ತಗೊಂಡ್ರೆ ಆ ಇಂದ ಹಿಡಿದು ಕೊನೆ 53 ಅಕ್ಷರಗಳೇನು ಅಲ್ಲಿ ಗಂಟನೂ ಮೋದಿಯವರ ಸಾಧನೆ ಆಗಿದೆ. ಮಹಿಳೆಯರಿಂದ ಹಿಡಿದು ಕಾರ್ಮಿಕರಿಂದ ಹಿಡಿದು ರೈತರಿಂದ ಹಿಡಿದು ಸಂಪೂರ್ಣವಾಗಿ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನತಕ್ಕಂಥ ಯೋಜನೆಗಳನ್ನ ಲೆಕ್ಕ ಹಾಕ್ಕೊಂಡು ಪ್ರತಿಯೊಂದು ಯೋಜನೆಯನ್ನು ಅವರು ದೇಶನ ಅಭಿವೃದ್ಧಿ ದಿಕ್ಕಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಆರ್ಥಿಕ ಸ್ಥಿತಿಯಲ್ಲಿ 13ನೇ 11ನೇ ಸ್ಥಾನದಲ್ಲಿದ್ದಿದ್ದು ಇವತ್ತು 5ನೇ ಸ್ಥಾನಕ್ಕೆ ಬಂದು ತಲುಪಲಿಕ್ಕೆ ಕಾರಣ ಯಾರು? ಇದನ್ನೆಲ್ಲ ಇವತ್ತು ಜನ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಜನ ಜಾಗೃತರಾಗಿದ್ದಾರೆ.
ಈ ಸತಿ ಹೆಂಗಸರುಗಳು ಏನಾರ ಮನಸ್ಸು ಮಾಡಿದ್ರೆ ಕಾಂಗ್ರೆಸ್ ಗೆಲ್ತದೆ. ಅವರು ಟರ್ನ್ ಆದರೆ BJP ಬರಬೇಕು.
ಕಾರಣ ಅಂದರೆ ನಮಗೆ ರಕ್ಷಣೆ ಇದೆ, ನಮ್ಮನ್ನು ಕಾಪಾಡ್ತವ್ರೆ.
ದೇಶದ ಬಗ್ಗೆ ಚಿಂತನೆ ಮಾಡ್ಬೇಕಾದ್ರೆ ಮೋದಿ ಸರ್ಕಾರ ಬರಲೇಬೇಕು. ಇಲ್ಲಿ ಸರ್ಕಾರ ಅಂತಂದರೆ ಎಲ್ಲರೂ ಗ್ಯಾರಂಟಿ ಕೊಟ್ಬಿಟ್ರೆ ಕೆಲಸ ಮಾಡೋರು ಯಾರು ಅವ್ರೆ? ಆಹಾರ ಪದಾರ್ಥ ಜಾಸ್ತಿ ಆಗದೆ, ಎಲ್ಲ ಪದಾರ್ಥ ಜಾಸ್ತಿ ಆದಾಗ ಯಾರು ಇವ್ರು ಗ್ಯಾರಂಟಿ ಕೊಡೋಂದಿದ್ದಾರೆ ಯಾರು? ಆದರೆ ದೇಶ ಸುಭಿಕ್ಷವಾಗಿರ್ಬೇಕಾದ್ರೆ, ರೈತರು ಸುಭಿಕ್ಷವಾಗಿರ್ಬೇಕಾದ್ರೆ ರೈತರಿಗೂ ಕೊಡಲಿ, ಬೇಡ ಅಂತಲ್ಲ. ಅದು ಒಂದು ಕಾನೂನು ಇದೆಲ್ಲ ಗ್ಯಾರಂಟಿ ಇವೆಲ್ಲ ಕೊಡಬಾರ್ದು. ದೇಶ ದಿವಾಳಿ ಆಗ್ತದೆ, ಹಣಕಾಸಿನ ವ್ಯವಸ್ಥೆಯಲ್ಲಿ ವ್ಯವಸ್ಥೆ ಹಾಳಾಗೋಯ್ತದೆ. ಅವರೇ ಪ್ರಜಾಪ್ರಭುತ್ವ ಎಲ್ಲಿ ಉಳಿತದೆ ಹೇಳಿ? ಈಗ ಒಬ್ಬರು ಊರಲ್ಲಿ ಅವರೇ ಅಂತ ಒಬ್ಬರು ಇಲ್ಲ. ಈಗ ನಾವೇ ನೀರು ಬಿಡಬೇಕು, ನಾವೇ ಮಾಡ್ಬೇಕು, ನಾವೇ ಮಾಡಿ ಎಷ್ಟು ಅಂತ ಮಾಡೋಕ್ಕಾಯ್ತದೆ? ಇವು ಹಂಗಾಗದೆ ನಮ್ಮ ಪರಿಸ್ಥಿತಿ. ನಮ್ಮ ದೇಶದಲ್ಲಿ ಸುಭದ್ರವಾದ ಸರ್ಕಾರ ಇರ್ಬೇಕು. ಇಡೀ ಪ್ರಪಂಚದಲ್ಲೇ ಭಾರತ ದೇಶ ಅಂತ ಹೆಮ್ಮೆ ಪಡ್ತಾರೆ. ಆದರೆ ನಾವು ಉಳಿಬೇಕಾದ್ರೆ ನಾವು ನರೇಂದ್ರ ಮೋದಿನೇ ಕೊಡಬೇಕು. ಓಟ್ ತಗೋಬೇಕಾದ್ರೆ ಮತನ ಪ್ರಜಾಪ್ರಭುತ್ವವಾಗಿ ನ್ಯಾಯಬದ್ಧವಾಗಿ ನಾವು ಕೆಲಸ ಮಾಡಿದ್ರೆ ಕೊಟ್ಟೇ ಕೊಡ್ತಾರೆ.
ನಮ್ಮ ಪ್ರಕಾರ ಮಂಜುನಾಥ ಸ್ವಾಮಿ ಪಕ್ಷ ಯಾವ್ದಾರು ಆಗಿರ್ಬೋದು, ಮಂಜುನಾಥ ಸ್ವಾಮಿ ಗೆಲ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನಾವು ಹಾಕೋದೇ ಮಂಜುನಾಥಗೆ. ಕಾರಣ ಅಂದರೆ ಬಡವ್ರುಗಳಿಗೆ ಆಲ್ಟ್ ಆಫೀಸ್ನಿಂದ ಜನ ಬದುಕಿಸ್ತಿದ್ದಾರೆ, ಸೇವೆ ಚೆನ್ನಾಗೇ ಇದು ಮಾಡ್ತಾಯಿದ್ದಾರೆ, ಒಳ್ಳೆತನ ಕಾಣಿಸ್ತಾ ಇದೆ. ಬಡವ್ರುಗಳಿಗೆ ಭಾಳ ಲಕ್ಷಾಂತರ ರೂಪಾಯಿ ಕಟ್ಟಿಸ್ಕೋದಕ್ಕೆ 20,000 30,000 ಎಲ್ಲ ಔಷಧಿ ಕೆಲಸ ಮಾಡಿಕೊಡ್ತಾವ್ರೆ. ಅದ್ರ ಮೇಲೆ ವ್ಯಕ್ತಿ ಮೇಲೆ ನೋಡಿ ಓಟ್ ಹಾಕ್ಬೋದು. ಪಕ್ಷ ಯಾವ್ದಾರು ಆಗಿರ್ಬೋದು, ನಮಗೆ ವ್ಯಕ್ತಿ ಮೇಲೆ ಓಟ್ ಹಾಕ್ಬೇಕು.
ಆದರೆ BJP ಬಂದಿರೋ ದಿಶೆಯಿಂದ ಮೋದಿ ಏನು ಮಾಡ್ದಾನೆ, ಇದಕ್ಕೆ ಇದು ಕಟ್ಸವ್ನೆ ರಾಮ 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 ಭೂಮಿನ. ಅದರಿಂದ ಈ ಸರಿ ಅವನಿಗೆ ಓಟ್ ಹಾಕಬೇಕು ಅಂತ ನಾವು ದೃಷ್ಟಿ ಮಾಡ್ಕೊಂಡಿದ್ದೀವಿ ನೋಡಿ.
ಈ ಸರಿ DK Suresh ಅವ್ರು ಗೆಲ್ಲಬೇಕು. ಒಂದು 5 ಯೋಜನೆಗಳು ಮಾಡಿದಾರಲ್ಲ ಕಾಂಗ್ರೆಸ್ನವರು, ಅದೊಂದು ಒಳ್ಳೆ ಉಪಯೋಗ ಆಗದೆ.
ನಾವು BJPಗೆ ವೋಟ್ ಮಾಡೋದು, ನಾವು ಮೋದಿಯವರೇ ಬರಬೇಕು. ಕಾರಣಗಳೇನು ಅಂತಂದರೆ ಮೋದಿ ಮಾಡಿರೋ ಅಭಿವೃದ್ಧಿ, ಮೋದಿ ಮಾಡಿರೋವಂಥ ವೈಯಕ್ತಿಕವಾಗಿ ಅವರು ಕೆಲಸ ಕಾರ್ಯಗಳು.